PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಉಳಿಯಲಿ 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 ಉಳಿಯಲಿ.
ಬೇಕೇ ಬೇಕು, ಬೇಕೇ ಬೇಕು.
ಶ್ರೀಕೃಷ್ಣ ಪರಮಾತ್ಮನಿಗೆ.
ಕುಣಿಗಲ್ ಪಟ್ಟಣದ ಜೋಡಿ ಕೃಷ್ಣರಾಜಸಾಗರ, ಇಲ್ಲಿ ಶ್ರೀಕೃಷ್ಣ ದೇವಾಲಯವಿದೆ. ಆದರೆ ದೇವಾಲಯಕ್ಕೆ ಭೂಮಿ ಇಲ್ಲ, ಭೂಮಿ ಯಾರದೋ ಪಾಲಾಗಿದೆ ಎಂಬ ಆರೋಪದಲ್ಲಿ ಇಲ್ಲಿನ ಭಕ್ತಾದಿಗಳು ಇಂದು ತಹಸೀಲ್ದಾರ್ ಕಚೇರಿವರೆಗೂ ಪಾದಯಾತ್ರೆಯಲ್ಲಿ ತೆರಳಿ ನಮಗೆ ದೇವಾಲಯದ ಭೂಮಿ ಹುಡುಕಿಕೊಡಿ, ದೇವಾಲಯ ರಕ್ಷಿಸಿ ಎಂದು ಪ್ರತಿಭಟಿಸಿದರು.
ಉಳಿಸಿ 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 ಉಳಿಸಿ. ಶ್ರೀಕೃಷ್ಣನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ.
ನೂರಾರು ವರ್ಷಗಳ ಇತಿಹಾಸ ಇರುವ ಸುಂದರವಾದ ಶ್ರೀಕೃಷ್ಣನನ್ನು ಇಲ್ಲಿ ಕಾಣಬಹುದಾಗಿದೆ. ಶ್ರೀಕೃಷ್ಣ ಭಗವಂತನ ವಿಗ್ರಹ ನೋಡಿ ಎಷ್ಟು ಸುಂದರವಾಗಿ ಕಂಗೊಳಿಸುತ್ತಿದೆ. ಜೋಡಿ ಕೃಷ್ಣರಾಜಸಾಗರದಲ್ಲಿರುವ ಪುರಾತನವಾದ ದೇವಾಲಯ. ಈ ದೇವಾಲಯ ಸುಮಾರು ಚಿಕ್ಕದಾಗಿದ್ದು ವಿಶಾಲವಾದ ಭೂಮಿಯನ್ನು ಹೊಂದಿದೆ. ಆದರೆ ಈ ಭೂಮಿ ಯಾರದೋ ಪಾಲಾಗಿದೆ ಎಂಬ ಆರೋಪದಡಿಯಲ್ಲಿ ಭಕ್ತರು ಇಂದು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಬರ್ರಪ್ಪ ಬರ್ರ. ಕೂಗ್ರಿ ಕೂಗ್ರಿ.
ಶ್ರೀಕೃಷ್ಣನಿಗೆ, ಶ್ರೀಕೃಷ್ಣನಿಗೆ ಉಳಿಸಿ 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 ಉಳಿಸಿ. ಶ್ರೀಕೃಷ್ಣನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ.
ಉಳಿಯಲಿ, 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 ಉಳಿಯಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಶ್ರೀಕೃಷ್ಣ ಪರಮಾತ್ಮಗೆ, ಜ್ಞಾನ ಶ್ರೀಕೃಷ್ಣ ಪರಮಾತ್ಮಗೆ. ಉಳಿಸಿ, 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 ಉಳಿಸಿ. ಭ್ರಷ್ಟರ ವಿರುದ್ಧ.
ಹೇಳಿ ಮಂಜಣ್ಣವರೇ.
ಶ್ರೀ ಕೃಷ್ಣಸ್ವಾಮಿಯ ಸದ್ಭಕ್ತರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಇಲ್ಲಿ ಏನಂದ್ರೆ, ಶ್ರೀ ಕೃಷ್ಣಸ್ವಾಮಿ ದೇವಸ್ಥಾನ, ಶ್ರೀ ಕೃಷ್ಣಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಂತೇಳಿ ಒಂದು ಸಮಿತಿ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಶ್ರೀ ಕೃಷ್ಣ ಪರಮಾತ್ಮನ ಪ್ರೇರಣೆಯಿಂದ ಮಾಡ್ಕೊಂಡಿದ್ದೀವಿ. ಇಲ್ಲಿ ಯಾರ ಯಾರ ಮುಂದಾಳತ್ವನೂ ಇಲ್ಲ, ಯಾರ ಮುಖಂಡತ್ವನೂ ಇಲ್ಲ, ಏನೂ ಇಲ್ಲ. ಶ್ರೀ ಕೃಷ್ಣನೇ ಮುಖಂಡ ಇದಕ್ಕೆ. ಇಲ್ಲಿ ಬಹಳ ಪುರಾತನವಾದ ದೇವಸ್ಥಾನ ಇತ್ತು ಅಂತ ನಾವು ಕೇಳಿದ್ದೀವಿ. ಹಿಂದೆಯಿಂದನೂ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಸಂಕ್ರಾಂತಿ ಸಮಯದಲ್ಲಿ ಇಲ್ಲಿಂದನೇ ಹಸುಗಳು ಪೂಜೆ ಮಾಡಿ ಕಿಚ್ಚಾಯಿಸ್ತಾ ಇದ್ರು. ಇಲ್ಲಿಂದನೇ ಮೆರವಣಿಗೆ ಹೊಡ್ತಾ ಇತ್ತು ಅಂತ ಹೇಳ್ತಾರೆ. ಮಳೆ ಬರಲಿಲ್ಲ ಅಂದ್ರೆ ಮಳೆ ರಾಯನ್ ಮಾಡಿ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ರೆ ಸಂಜೆಗೆಲ್ಲ ಮಳೆ ಬಂದ್ಬಿಡ್ತಾ ಇತ್ತು. ಇದೆಲ್ಲ ಹಿಂದೆ ಕೃಷ್ಣನ ಮೇಲೆ ಇಟ್ಟಿರೋ ಜನರ ನಂಬಿಕೆ. ಈ ನಂಬಿಕೆಗೆ ಒಂದು ಜಾಗ ಮಾಡ್ಕೊಂಡಿದ್ದಾರೆ. ಕೃಷ್ಣಸ್ವಾಮಿ ದೇವಸ್ಥಾನ ಅಂತೇಳಿ ಜಾಗ ಮಾಡಿದ್ರು. ಈ ದೇವಸ್ಥಾನದ ಜಾಗ ಪೂಜೆ ನಡೀತಾ ಇತ್ತು. ಸುಮಾರು ದಿವಸ ಪೂಜೆ ನಿಂತಿತ್ತು ಕಾರಣಾಂತರಗಳಿಂದ. ಅದನ್ನ ಮತ್ತೆ ಒಂದು ಸಮಿತಿ, ಶ್ರೀ ಕೃಷ್ಣಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಂತೇಳಿ ನಿರ್ಮಾಣ ಮಾಡಿ ರೆಡಿ ಮಾಡ್ಕೊಂಡು ಶ್ರೀ ಕೃಷ್ಣನ ಸದ್ಭಕ್ತರೆಲ್ಲರೂ ಅದರಲ್ಲಿ ಮೆಂಬರ್ ಆಗಿರ್ಲಿ ಆಗದಿರ್ಲಿ ಅವರೆಲ್ಲ ಮೆಂಬರ್ ಆಗಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಶ್ರೀ ಕೃಷ್ಣಸ್ವಾಮಿ ಪ್ರೇರಣೆಯಿಂದ ಆಗಿರ್ತಕ್ಕಂಥ ಒಂದು ಸಮಿತಿ ಇದು. ಶ್ರೀ ಕೃಷ್ಣನೇ ಅದು ಪ್ರೇರಣೆ ಕೊಟ್ಟಿದ್ದಾನೆ ನಮಗೆ ದೇವಸ್ಥಾನ ರೆಡಿ ಮಾಡೋದಕ್ಕೆ. ಹಂಗಾಗಿ ಇಲ್ಲಿ ಈಗ ಉದ್ಭವ ಆಗಿರ್ತಕ್ಕಂಥ ಸಮಸ್ಯೆ ಏನಂದ್ರೆ, ಕೃಷ್ಣನ ದೇವಸ್ಥಾನ ಇಲ್ಲಿದೆ, ಆದರೆ ಜಾಗದ ಸಮಸ್ಯೆ ಇದೆ. ಜಾಗ ದೇವಸ್ಥಾನಕ್ಕೆ ಇರ್ತಕ್ಕಂಥ ಜಾಗ ದೇವಸ್ಥಾನದಲ್ಲ, ಬೇರೆದು ಇದು. ಆ ಥರ ಚರ್ಚಾ ವಿಚಾರಗಳು ಬಂದಿದೆ. ಹಂಗಾಗಿ ಇವತ್ತಿಲ್ಲಿ ನಾವು ಸೇರಿರ್ತಕ್ಕಂಥ ವಿಚಾರ ಏನಂದ್ರೆ, ಶ್ರೀ ಕೃಷ್ಣಸ್ವಾಮಿ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ.
ಮುಜರಾಯಿ ಸೇರೈತಾ? ಏನು?
ಮುಜರಾಯಿ ಇಲಾಖೆಯಿಂದ 500ಗೆ ತಸ್ತಿಕಲ್ಲಿ ಅಮೌಂಟ್ ಬರ್ತಾ ಇದೆ. ಸೇರಿದೆ ಅದು ಕನ್ಫರ್ಮೇಶನ್. ಈಗ ಆ ಎಲ್ಲ ಒಂದು ಗೊಂದಲಗಳ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತು ದೇವಸ್ಥಾನದ ಸಂಬಂಧಪಟ್ಟಿರ್ತಕ್ಕ ಜಾಗ ಎಲ್ಲಿದೆ ಅನ್ನೋದು ಗುರುತಿಸೋಕ್ಕೋಸ್ಕರ ಇವತ್ತು ತಹಸೀಲ್ದಾರು, ಒಂದು ಮಾನ್ಯ ದಂಡಾಧಿಕಾರಿ, ಕುಣಿಗಲ್ ದಂಡಾಧಿಕಾರಿ, ತಹಸೀಲ್ದಾರು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟವರಿಗೆ ಅದು ಮನವಿ ಸಲ್ಲಿಸಿ ಒಂದು ಅರ್ಜಿ ಸಲ್ಲಿಸ್ತಾ ಇದ್ದೀವಿ. ಅದಕ್ಕಾಗಿ ಶ್ರೀ ಕೃಷ್ಣ ಸದ್ಭಕ್ತರೆಲ್ಲ ಸೇರಿದ್ದೀವಿ. ಕೆಲವು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಅವರ ವೈಯಕ್ತಿಕ ಕಾರಣಗಳಿಂದ ಬರೋಕ್ಕಾಗಿಲ್ಲ. ಅವರು ಎಲ್ಲ ಬಂದು ಸೇರೋ ಇದ್ದಾರೆ. ಇಲ್ಲಿಂದ ಕಾಲ್ನಡಿಗೆಯಲ್ಲೇ ಹೊರಡ್ತೀವಿ. ಹೊರಟು ತಹಸೀಲ್ದಾರಿಗೆ ಮನವಿ ಸಲ್ಲಿಸ್ತೀವಿ. ಮತ್ತೆ ತಹಸೀಲ್ದಾರು ಆದಷ್ಟು ಬೇಗ ಈ ಕೃಷ್ಣಸ್ವಾಮಿ ದೇವಸ್ಥಾನ ಜಾಗ ಗುರುತಿಸಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಪುರಾತನವಾದ ದೇವಸ್ಥಾನ ಕುಣಿಗಲ್ ಶ್ರೀ ಕೃಷ್ಣನಿಗೆ ಸಂಬಂಧಪಟ್ಟಂಗೆ ಒಂದು ದೇವಸ್ಥಾನ ಇಲ್ಲ. ಆ ಪುರಾತನ ದೇವಸ್ಥಾನ ಇಲ್ಲಿ ಇರೋದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ತಹಸೀಲ್ದಾರರು ಸಹ ಕೈ ಜೋಡಿಸ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂಡು ಇವತ್ತಿನ ಮೆರವಣಿಗೆ ಮುಂದುವರಿಸ್ತೀವಿ. ಇಲ್ಲ, ಮಾತಾಡಿ.
ಯಾರು ಮಾತಾಡ್ತೀರಾ?
ಮುಖಂಡರೆಲ್ಲ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಮ್ಮ ದೇವಸ್ಥಾನ ಪುರಾತನ ಜೋಡಿ ಕೆ.ಆರ್. ಸಾಗರ ಗ್ರಾಮ ಅಂತ ಹೆಸರಿದೆ. ಇದಕ್ಕೆ ಪುರಾತನವಾಗಿ ಕೃಷ್ಣ ದೇವರ ಒಂದು ದೇವಸ್ಥಾನ ಇದೆ. ನಾವು ಕಂಡಾಗಿಂದ 50-60 ವರ್ಷದಿಂದ ಆ ಒಂದು ಜಾಗದಲ್ಲಿ ದೇವಸ್ಥಾನ ಅಂತ ಇದೆ. ಸರ್ವೆ ನಂಬರ್ 202, ಈಗಿನ ಸರ್ವೆ ನಂಬರ್ 202/1ರಲ್ಲಿ ಏನ್ ನಮ್ಮ ಸರ್ವೆ ರಿಪೋರ್ಟ್ ಪ್ರಕಾರ, ನಕ್ಷೆ ಎಲ್ಲ ದೇವಸ್ಥಾನ ಮಾರ್ಕ್ ತೋರಿಸ್ತಾ ಇದೆ. ಅದರಲ್ಲಿ ದೇವಸ್ಥಾನ ಜಾಗ ಇಲ್ಲ.
ಹಂಗಾಯ್ತದ ಬಿಡಿ.
ಎಷ್ಟಿದೆ ಅಂತ ಗೊತ್ತಿಲ್ಲ. ಪುರಾತನವಾಗಿ ದೇವಸ್ಥಾನ ಇದಕ್ಕೆ ನಮ್ಮ ಸರ್ಕಾರದಿಂದ ತಸ್ತಿ ಕೂಡ ಬರ್ತಾ ಇದೆ. ಮುಜರಾಯಿ ಇಲಾಖೆಗೆ ಸೇರಿದೆ ಈ ದೇವಸ್ಥಾನ, ಮುಜರಾಯಿ ಇಲಾಖೆಗೆ ಸೇರಿದೆ. ಆ ಪಾಣಿ ಒಳಗೆ ದೇವಸ್ಥಾನ ಜಾಗ ನಮೂದಿಲ್ಲ. ಇವತ್ತಿನ ಪಾಣಿ ಒಳಗೆ ಕೆಲವು ಹಿಂದಿನ ರೆಕಾರ್ಡ್ಸ್ ನೋಡಿದಾಗ ಕೆಲವು ಪೂರಕವಾದ ದಾಖಲೆಗಳು ನಮ್ಗೆ ಸಿಕ್ಕಿದೆ, ಪೂರ್ತಿ ಸಿಕ್ಕಿಲ್ಲ, ಪೂರಕ ದಾಖಲೆ. ಕೆಲವು ಚೆಕ್ ಪೋಸ್ಟ್ ಪ್ರಕಾರ ಕೃಷ್ಣ ದೇವರ ಜಮೀನು ಇರ್ಬೋದು, ಸರ್ವೆ ಪ್ರಕಾರ ಅಲ್ಲಿ ದೇವಸ್ಥಾನದ ಜಾಗ ಅಂತ ಮೆನ್ಷನ್ ಆಗಿರ್ಬೋದು, ಕೆಲವು ಕಲ್ಯಾಣಿಗಳು ಜಾಗ ಅಂತ ಇರ್ಬೋದು, ಸರ್ವೆ ಡಾಕ್ಯುಮೆಂಟ್ ಸಿಕ್ಕಿದೆ.
ಹೌದಾ?
ಆ ಕೆಲವು ಡಾಕ್ಯುಮೆಂಟ್ ಅನ್ನು ಕೊಟ್ಟು ಇವತ್ತು ಎಲ್ಲ ಕುಣಿಗಲ್ ನಮ್ಮ ಜೋಡಿಕೆರೆ ಗ್ರಾಮದ ಮುಖಾಂತರ ಸದ್ಭಕ್ತರು ಏನಿದ್ದೀವಿ, ನಮಗೆ ದೇವಸ್ಥಾನ ಜಾಗವನ್ನು ಗುರುತು ಮಾಡಿಕೊಡಿ, ಹಾಗೆ ದೇವಸ್ಥಾನ ಸಂಬಂಧಪಟ್ಟ ಜಾಗನ ಹುಡುಕಿ ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಆ ದೇವಸ್ಥಾನದ ಪೂಜೆ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಇವತ್ತು ಇಲ್ಲಿ ಬಂದು ಪ್ರತಿಭಟನೆ ಮಾಡಿ, ಮೌನ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ಗೆ ಈ ಒಂದು ಪತ್ರ, ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ತಹಸೀಲ್ದಾರ್ ಅವರು ಈ ಮನವಿ ಪತ್ರ ಸ್ವೀಕರಿಸಿದ ನಂತರ ತಕ್ಷಣವೇ ಇದು ಮುಜರಾಯಿ ಇಲಾಖೆ ಸೇರಿದ ಜಾಗ, ಇದು ನಿಮ್ಮ ಜಾಗ, ಸರ್ಕಾರಿ ಜಾಗ, ಸಾರ್ವಜನಿಕ ಎಲ್ಲರಿಗೂ ಉಪಯೋಗ ಆಗುವಂಥ ಜಾಗ, ಇದನ್ನ ಗುರುತು ಮಾಡಿ ಕೊಟ್ಟು ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಆದಷ್ಟು ಬೇಗ ನಾವು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು. ದೇವಸ್ಥಾನ ಬಂದು ಸುಮಾರು ಅಗ್ರಹಾರದಲ್ಲಿ ಸುಮಾರು 4ರಿಂದ 6 ಸಾವಿರ ಜನ ಜನಸಂಖ್ಯೆ ಇದ್ದೀವಿ, ಎಲ್ಲ ಭಕ್ತಾದಿಗಳು ಇದ್ದೀವಿ. ಅಗ್ರಹಾರದ ದೇವಸ್ಥಾನ ಜಾಗವನ್ನ ಗುರುತು ಮಾಡಿಕೊಟ್ರೆ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು. ಮುಂದಿನ ದಿನ ಅಭಿವೃದ್ಧಿ ಮಾಡಿ ಒಂದು ನಾವು ಒಳ್ಳೆ ದೇವಸ್ಥಾನ, ಭಕ್ತಿ ಪುರಾತನ ದೇವಸ್ಥಾನಕ್ಕೆ ಇದಾಗಬೇಕು ಅಂತ ಕೇಳ್ತಾ ಇದೀವಿ. ದಯಮಾಡಿ ತಹಸೀಲ್ದಾರ್ ಅವರು ಈ ಪತ್ರವನ್ನು ತಗೊಂಡು ಕೂಡಲೇ ಮನವಿ ಬೇಗ ಈ ಕೆಲಸವನ್ನ ಮಾಡಿಕೊಡ್ಬೇಕು.
ಬೇಕೇ ಬೇಕು! ಬೇಕೇ ಬೇಕು! ಶ್ರೀಕೃಷ್ಣ ಪರಮಾತ್ಮನಿಗೆ!
ಬಂದು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.